ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ಕಲ್ತಿರೋದ್ರಿಂದ ಇವತ್ತು ನಾನು ಸಿದ್ಧ ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಸಿದ್ಧ ಅಂದರೆ ಏನು ಅಂತಂದರೆ ಸಿದ್ಧಿ ಪುರುಷರು ಅಂತ ಅರ್ಥ. ಅದು ಯಾವುದೇ ಒಂದು ಇದರಲ್ಲೂ ಸಿದ್ಧಿ ಪಡೆದಿರ್ತಕ್ಕಂಥ ಸಿದ್ಧ ಹಸ್ತ ಅಂತ ಕರೀತಾರೆ. ವೈದ್ಯ ಆಗ್ಬೋದು, ಯಾವುದರಲ್ಲೇ ಆಗಲಿ ಸಿದ್ಧಿ ಮಾಡಿಕೊಂಡು ಆ ಒಂದು ಪ್ರಯೋಗಗಳನ್ನ ಮಾಡ್ತಾ ಇರ್ತಕ್ಕಂಥವ್ರನ್ನ ಸಿದ್ಧಿ ಪುರುಷರು ಅಂತ ಕರೀತಾರೆ. ಅದಕ್ಕೆ ಅದನ್ನು ಸಿದ್ಧಯೋಗ ಅಂತ ಕರೀತಾರೆ. ಇವತ್ತಿನ ವಿಷಯ ಏನು ಅಂತಂದರೆ ನೋಡಿ, ಸಣ್ಣ ವಯಸ್ಸಿಂದ ಹಿಡಿದು ದೊಡ್ಡವರವರೆಗೂ ಇರ್ತಕ್ಕಂಥ ಸಮಸ್ಯೆ ಅಂದರೆ ನರಗಳ ವೀಕ್ನೆಸ್. ಈ ನರಗಳ ವೀಕ್ನೆಸ್ ಅಂದರೆ ಯಾವ ಯಾವ ರೀತಿ ಬರುತ್ತೆ ಅಂತಂದರೆ, ಕೆಲವರಿಗೆ ಕಾಯಿಲೆಗಳು ಬಂದು ವೀಕ್ನೆಸ್ ಆದರೆ, ಕೆಲವರಿಗೆ ದುಶ್ಚಟಗಳಿಂದ ಕಾ ಈ ಥರ ನರಗಳ ವೀಕ್ನೆಸ್ ಬರುತ್ತೆ. ಇನ್ನು ಕೆಲವರಿಗೆ ಮಾಡ್ತಕ್ಕಂಥ ಕೆಲಸಗಳಲ್ಲಾಗ್ಬೋದು ಅಥವಾ ಟೆನ್ಷನ್ಸ್ ಓವರ್ ತಗೊಂಬಿಟ್ಟು ಅವ್ರಿಗೆ ಯಾವಾಗಲೂ ಕೆಲಸದ ಮೇಲೆ ಒತ್ತಡ ಜಾಸ್ತಿ ಆಗಿ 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 ನರಗಳ ವೀಕ್ನೆಸ್ ಬರುತ್ತೆ. ಇನ್ನು ಕೆಲವರಿಗೆ ನೋಡಿ, ಕೆಟ್ಟ ಅಭ್ಯಾಸಗಳು ಅಂತಂದರೆ ಬಹಳಷ್ಟು ಇದ್ದಾವೆ. ಹವ್ಯಾಸಗಳು ಬೇರೆ, ಅಭ್ಯಾಸಗಳು ಬೇರೆ, ಈ ರೀತಿ ಇರ್ತವೆ. ಇನ್ನು ಕೆಲವರಿಗೆ ಮದುವೆ ಆದ ಮೇಲೆ ಸರಿಯಾದ ಒಂದು ನರ ತೃಪ್ತಿ ಇಲ್ಲದೆ, ಸಾಂಸಾರಿಕ ತೃಪ್ತಿ ಇಲ್ಲದೆ ನರಗಳ ವೀಕ್ನೆಸ್ ಬರ್ತಾ ಇರ್ತದೆ. ಇನ್ನು ಕೆಲವರಿಗೆ ಕಾಯಿಲೆಗಳಿಂದ ಬರ್ತದೆ. ಇದು ಯಾವ್ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ನೋಡಿ, ಹದಿನೆಂಟರಿಂದ ಹಿಡಿದು ಇಪ್ಪತ್ತೈದರವರೆಗೆ ಯಾವ ವ್ಯಕ್ತಿ ತನ್ನ ಧಾತುವನ್ನು ಅಂದರೆ ಶುಕ್ಲಕಣಗಳನ್ನು ಸೇಫ್ಟಿಯಾಗಿ ನಮ್ಮಲ್ಲಿ ತ ತನ್ನಲ್ಲಿ ತಾನು ಇಟ್ಕೊಂತಾನೋ ಆ ವ್ಯಕ್ತಿಗೆ ಮುಂದಕ್ಕೆ ಜೀವನದಲ್ಲಿ ಉತ್ತಮವಾಗಿರ್ತಕ್ಕಂಥ ಜೀವನ ಒಂದು ಸ್ಟಡಿ ಮಾಡ್ಕೋಬೋದು. ಅದು ಅಲ್ಲದೆ ಏನು ಮಾಡ್ತಾರೆ ಅಂತಂದರೆ, ಕೆಲವು ಗಂಡು ಮಕ್ಕಳಲ್ಲಿ ವೀರ್ಯಕಣಗಳು ಏಂತ ಗ್ಲಾಸ್ ಆಗ್ತವೆ ಅಂತಂದರೆ ದುಶ್ಚಟಗಳು, ಹಸ್ತಪ್ರಯೋಗ ಅಂತ ಕರಿತೀವಿ ಅದನ್ನು, ಮುಷ್ಟಿ ಮೈಥುನ ಅಂತ ಕರೀತಾರೆ, ಹಸ್ತ ಮೈಥುನ ಅಂತ ಕರೀತಾರೆ. ಈ ರೀತಿ ಮಾಡ್ಕೊಂಡು ಏನಿಲ್ಲ, ವಿಡಿಯೋಗಳೆಲ್ಲ ಅದು ಇದು ಗಲೀಜು ವಿಡಿಯೋಗಳು ನೋಡೋದು, ನೋಡ್ಬಿಟ್ಟು ಬಾತ್ರೂಮ್ಗಳೆಲ್ಲ ಕೂತ್ಕೊಳ್ಳೋದು, ಹೊಡ್ಕೊತಾ ಇರೋದು. ಈ ರೀತಿ ಇರ್ತಕ್ಕಂಥ ಜನ ಬಹಳಷ್ಟು ಜನ ಇದ್ದಾರೆ. ನನಗೆ ಕಾಲ್ಸ್ ಬರ್ತಿರ್ತವೆ, ಮ್ಯಾಕ್ಸಿಮಮು ಹದಿನೆಂಟು ವರ್ಷ, ಹದಿನಾರು ವರ್ಷ, ಅದು ವಯಸ್ಸೇ ಅಲ್ಲ ಅದು. ಆ ವಯಸ್ಸಲ್ಲಿ ನನಗೆ ಕಾಲ್ ಮಾಡ್ತಾರೆ ಅಂದರೆ ನನಗೆ ಒಂಥರ ಆಶ್ಚರ್ಯ ಆಗ್ತಾ ಇರ್ತದೆ.
ಹದಿನೆಂಟು ವರ್ಷದಿಂದ ಹಿಡಿದು ಇಪ್ಪತ್ತು ವರ್ಷ ಅವ್ರಿಗೆ ಔಷಧಿ ಕೊಡೋಕ್ಕೂ ನಮ್ಮ ಕೈಲಿ ಆಗಲ್ಲ. ನಮಗೆ ಹಿಂದೇಟು ಹೊಡಿತಾ ಇರ್ತದೆ ಮನಸ್ಸು, ಯಾಕೆ ಹೆಂಗಪ್ಪ ಇವ್ರಿಗೆ ಔಷಧಿ ಕೊಡೋದು ಅಂತ. ಆದರೆ ಅವರಿಗೆ ಹದಿನೆಂಟರಿಂದ ಇಪ್ಪತ್ತು ವರ್ಷಕ್ಕೆ ಆತನ ಮರ್ಮಾಂಗ ಬಿದ್ದೋಗಿರ್ತದೆ, ಕೆಲಸ ಮಾಡೋದಿಲ್ಲ. ಆ ವ್ಯಕ್ತಿ ಫೋನ್ ಮಾಡಿದಾಗ, ಸರ್ ನಮ್ಗೆ ಔಷಧಿ ಬೇಕಂದ್ರೆ ಯಾವ ರೀತಿ ಕೊಡೋದು ಅವರಿಗೆ? ಕೊಟ್ಟರು ಆತನೇನಾದರೂ ಸರ್ಮ ಅದನ್ನು ನಿಲ್ಲಿಸ್ತಾನೆ ಅಂತಂದ್ರೆ ಅದು ನಿಲ್ಲಿಸೋದಿಲ್ಲ. ಒಂದು ಸರಿ ಕುಡ್ತಾ ಇರ್ತಕ್ಕಂಥ ವ್ಯಕ್ತಿ, ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಕ್ಕಂಥ ವ್ಯಕ್ತಿಗೆ ಎಷ್ಟು ಮಾನಸಿಕವಾಗಿ ಒತ್ತಡವಾಗಿ ಇರ್ತಾನೋ ಅದಕ್ಕಿಂತ ಜಾಸ್ತಿ ಒಂದು ಆ ಮುಷ್ಟಿ ಮೈಥುನದಿಂದ ಆಗ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಇರ್ತವೆ. ಆತನಲ್ಲಿ ನರಗಳ ವೀಕ್ನೆಸ್ ಬಂದ್ಬಿಡ್ತದೆ, ಮಂಡಿ ನೋವು, ಸೊಂಟ ನೋವು. ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆ ಆ ವ್ಯಕ್ತಿಗೆ ಸೊಂಟ ನೋವು ಬರ್ತದೆ ಅಂತಂದರೆ ಇನ್ನು ಎಪ್ಪತ್ತೈದು ಎಂಬತ್ತು ವರ್ಷ ನೂರು ವರ್ಷ ಯಾವ ರೀತಿ ಬದುಕ್ತಾನೆ ಆ ವ್ಯಕ್ತಿ? ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ತಾಕತ್ತಾಗಿಲ್ಲ. ನೋಡಿ, ಮೊದಲು ಆರು ತಿಂಗಳು ಬೆಳೆ ಇತ್ತು ಭೂಮಿಯಲ್ಲಿ, ಭತ್ತ ಬೆಳೆಯೋದಾಗಲಿ ಯಾವುದೇ ಆಗಲಿ. ಈಗ ಎರಡು ಎರಡೂವರೆ ತಿಂಗಳು ಮೂರು ತಿಂಗಳಿಗೆ ಬೆಳೆ ಬರ್ತಾ ಇದೆ. ದೇಹದಲ್ಲಿರ್ತಕ್ಕಂಥ ತಾಕತ್ತು ಕಡಿಮೆ, ತಿಂತಕ್ಕಂಥದ್ದು ಕಡಿಮೆ. ನಮ್ಮ ತಾತ ನೂರು ನೂರೈವತ್ತು ಕೆ ಜಿ ಹೆಗಲ ಮೇಲೆ ಎತ್ತಾಕೊಂಡು ಹೋಗೋರು. ನಮ್ಮ ಅಪ್ಪನಿಗೆ ನೂರು ಕೆ ಜಿಗೆ ಬಂತು, ನನಗೆ ಐವತ್ತು ಕೆ ಜಿಗೆ ಬಂತು, ನನ್ನ ಮಕ್ಕಳಿಗೆ ನೂ ಇಪ್ಪತ್ತೈದು ಕೆ ಜಿಗೆ ಬಂದಿದೆ. ಅಂದರೆ ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ದೇಹ ಎಷ್ಟು ಹಾಳಾಗ್ತಾ ಇದೆ. ಸರಿಯಾದ ಆಹಾರಗಳಿಲ್ಲ, ನಾವು ತಿಂತಕ್ಕಂಥ ಪದಾರ್ಥಗಳೆಲ್ಲ ವಿಷಪೂರಿತವಾಗಿದ್ದಾವೆ, ಕುಡಿತಕ್ಕಂಥ ನೀರು ವಿಷವಾಗಿದೆ. ದಯವಿಟ್ಟು ಕೆಲವು ಪ್ರಕೃತಿಗೆ ದತ್ತವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಆದಷ್ಟು ತಗೊತಾ ಬನ್ನಿ. ಇವತ್ತು ನರಗಳ ವೀಕ್ನೆಸ್ ಅಂದರೆ ಯಾವ ರೀತಿ ಅಂತಂದರೆ, ಮುಷ್ಟಿ ಮೈಥುನದಿಂದ ಆಗಿರ್ತಕ್ಕಂಥ ನರಗಳ ವೀಕ್ನೆಸ್ ಬಹಳಷ್ಟು ಜನಗಳನ್ನು ಕಾಡ್ತಾ ಇರ್ತದೆ. ಇನ್ನು ಕೆಲವರಿಗೆ ಮೂವತ್ತು ವರ್ಷ, ಮೂವತ್ತೈದು, ನಲವತ್ತು ವರ್ಷ ಆದರೂ ಮದುವೆ ಆಗಿರಲ್ಲ. ಅವ್ರ ಮನೆಗಳಲ್ಲಿ ಪೀಡಿಸ್ತಾ ಇರ್ತಾರೆ, ಮದುವೆ ಆಗ್ಯಪ್ಪ ಮದುವೆ ಆಗಪ್ಪ ಅಂತೇಳಿ. ಆದರೆ ಇವ್ರು ಆಗಲ್ಲ. ಕಾರಣ ಏನಂದರೆ ಇವ್ರಿಗೆ ಅಂಗ ಎದ್ದೇಳಲ್ಲ. ಇನ್ನು ಕೆಲವರು ಇದ್ದಾರೆ, ಅವರು ಚ ಕಾಟಾಚಾರಕ್ಕೆ ಮದುವೆ ಆಗ್ಬಿಡ್ತಾರೆ. ಮದುವೆ ಆದಮೇಲೆ ಆಕೆ ಏನು ಮಾಡ್ತಾಳೆ ಅಂದರೆ, ಪಾಪ ಮೊದಲನೇ ರಾತ್ರಿಗೆ ಈತನಿಗೆ ಗಂಡಸಲ್ಲ ಅಂತ ಗೊತ್ತಾಗೋಗ್ಬಿಟ್ಟು ಆತನ ಜೀವನನ ಬೀದಿಲಿ ಇಟ್ಬಿಟ್ಟು ಆ ಮನೆಗೆ ಹೋಗ್ಬಿಡ್ತಾಳೆ. ಅರ್ಥವಾಯ್ತಲ್ಲ? ಈ ರೀತಿ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ದಯವಿಟ್ಟು ಇವತ್ತೇ ಈ ವಿಡಿಯೋ ನೋಡಿದವ್ರು ಯಾರೇ ಆಗಿರ್ಬೋದು, ಮಕ್ಕಳು ಹೆಣ್ಣು ಯಾರೇ ಗಂಡು ಮಕ್ಕಳಾಗಿರಲಿ, ಮುಷ್ಟಿ ಮೈಥುನ ಮಾಡ್ಕೊಳ್ತಕ್ಕಂಥವ್ರು ಯಾರೇ ಇದ್ದರೂ ದಯವಿಟ್ಟು ಅದನ್ನು ಬಿಟ್ಟುಬಿಡಿ. ನಿಮ್ಮ ಜೀವನ ನೀವು ಹಾಳು ಮಾಡ್ಕೊತಾ ಇರ್ತೀರಾ. ಡಾಕ್ಟ್ರುಗಳು ಹೇಳ್ತಾರೆ, ಏ ಏನು ಪರವಾಗಿಲ್ಲ ಬಿಡಪ್ಪ, ಹೊಡ್ಕೊಂಡ್ರೆ ಏನಾಗಲ್ಲ ಅಂತ. ನಮ್ಮ ಚಾನಲ್ಗಳಲ್ಲಿ ಯಾರಾದರೂ ರಾಜಕಾರಣಿಗಳು ಕೆಳಕ್ಕೆ ಒಂದ್ಸರಿ ಬಿದ್ದೋದ್ರೆ ಇವ್ರು ಇಪ್ಪತ್ತು ಸರಿ ಎತ್ತೆತ್ತಿ ತೋರಿಸ್ತಾ ಇರ್ತಾರೆ ನಮ್ಮ ಚಾನಲ್ಗಳವರು. ಅದೇ ರೀತಿ ಡಾಕ್ಟ್ರು ಒಂದು ಸರಿ ಯಾವಾಗಲೂ ಒಂದು ಸರಿ ಹೊಡ್ಕೊಳ್ಳಪ್ಪ ಅಂತಂದ್ರೆ ಇವ್ರು ದಿನ ಇಪ್ಪತ್ತು ಸತಿ ಹೊಡ್ಕೊಂತ ಇರ್ತಾರೆ. ಆ ರೀತಿ ಸಮಸ್ಯೆಗಳು ಇರ್ತಾ ಇರ್ತವೆ. ಅಂಥವ್ರು ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ದೂರ ಮಾಡ್ಕೊಳ್ಳಿ. ದೂರ ಮಾಡ್ಕೊಂಡಾಗ ನಿಮ್ಮ ಜೀವನಾನ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಜೀವನ ನೀವು ಹಾಳು ಮಾಡ್ಕೋಬೇಡಿ. ನಾಳೆ ದಿನ ಮದುವೆ ಆದರೂ ಮಕ್ಕಳಾಗ್ತವೆ ಅನ್ನೋ ಗ್ಯಾರಂಟಿ ಇಲ್ಲ. ಯಾಕಂದರೆ ಸ್ಪರ್ಮ್ ಕೌಂಟು ಪೂರ್ತಿ ಡೆಡ್ ಆಗಿರ್ತದೆ. ಈಗ ಯಾವುದೋ ಬಂದ್ಬಿಟ್ಟದೆ, ಯಾವುದೋ ಕೃತಕ ಗರ್ಭಧಾರಣೆ ಅಂತ ಒಂದು ಬಂದ್ಬಿಟ್ಟದೆ, ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಕೊಡ್ತಾ ಇರ್ತಾರೆ. ಆಮೇಲೆ ಲಾಸ್ಟ್ಗೆ ಅದನ್ನೇ ಆಗ ನಿಮ್ಗೆ ಗಟ್ಟಿ ಅನ್ನಿಸ್ತದೆ. ಯಾರ್ದೋ ವೀರ್ಯ, ಯಾರ್ದೋ ಮಗು, ನೀವು ಬೆಳೆಸ್ಕೋಬೇಕಾಯ್ತದೆ. ಅಥವಾ ನಿಮ್ಮದೇ ವೀರ್ಯ ಆದರೂ ಪಾಲಿ ಬೀಜ ಬಿತ್ತೋಕ್ಕಾಗಲ್ಲ. ಇನ್ನು ಕೆಲವರು ಇದ್ದಾರೆ, ಬರೀ ಹೆಣ್ಣು ಮಕ್ಕಳೇ ಆಗ್ತಾ ಇರ್ತದೆ.
ಏ ನನ್ ಗಂಡು ಮಕ್ಕಳು ಬೇಕು ಅಂತಾರೆ. ಆದರೆ ಹೆಣ್ಣು ಮಕ್ಕಳಲ್ಲ ದೋಷ ಇರೋದು, ಅದು ಗರ್ಭದಲ್ಲಿ ದೋಷ ಯಾವುದೂ ಇಲ್ಲ, ಮಕ್ಕಳು ಏರೋ ಕೆಪಾಸಿಟಿ ಆಕೆಗಿದೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಯಾವಾಗಲೂ ಹೆಣ್ಣು ಮಕ್ಕಳು ಏರ್ತಾ ಇದೆ, ನೀನು ಗಂಡು ಮಕ್ಕಳೇ ಏರೋದಿಲ್ಲ ಅಂತೇಳಿ ಆ ಹೆಣ್ಣು ಮಕ್ಕಳು ದೂ ದೂರ್ತಾ ಇರ್ತಾರೆ. ಇದು ಹಳೆ ಕಾಲದಿಂದ ಬಂದಿರತಕ್ಕಂಥ ಪದ್ಧತಿ ಅದು. ದಯವಿಟ್ಟು ಅಂಥವ್ರು ಯಾರಾದರೂ ಇದ್ರೆ ಇವತ್ತು ಅರ್ಥ ಮಾಡ್ಕೊಳ್ಳಿ, ಹೆಣ್ಣು ಮಕ್ಕಳ ಸಮಸ್ಯೆ ಅಲ್ಲ ಅದು, ಗಂಡು ಮಕ್ಕಳಲ್ಲಿ ಬೀಜ ಬಿತ್ತವನು. ನೀವು ಬೇವಿನ ಬೀಜ ಬಿತ್ಬಿಟ್ಟು ಹೊಂಗೆ ಮರ ಬಾ ಅಂದರೆ ಬರೋಲ್ಲ, ಅದೇ ಹೊಂಗೆ ಮರ ಬಿತ್ಬಿಟ್ಟು ಬಾ ತೆಂಗಿನ ಮರ ಬಾ ಅಂದರೆ ಬರೋದಿಲ್ಲ. ಗಂಡಸಾಗಿರ್ತಕ್ಕಂಥವನಲ್ಲಿ ಬೀಜ ಕಣಗಳು ಗಂಡಸದ ಗಂಡಸಿಗೆ ಗಂಡು ಮಕ್ಕಳಿಗೆ ಆಗ್ತಕ್ಕಂಥ ಬೀಜ ಕಣಗಳಿದ್ರೆ ಅದು ಗಂಡಸ ಮಕ್ಕಳೇ ಹುಡ್ತವೆ. ಹೆಣ್ಣು ಮಕ್ಕಳಾಗ್ತಕ್ಕಂಥ ಬೀಜ ಕಣಗಳಿದ್ರೆ ಹೆಣ್ಣು ಮಕ್ಕಳೇ ಹುಡ್ತವೆ. ಇದು ನೀವು ಯಾವ ಬೀಜ ಬಿತ್ತಿದ್ರೆ ಆ ಬೀಜದ ಫಲ ಕೊಡ್ತದಲ್ಲಿ, ಅದು ಗರ್ಭ ಶುದ್ಧಿಯಾಗಿರ್ತದೆ. ಅದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ. ಎರಡನೇದು, ಈ ಒಂದು ಧಾತು ನಷ್ಟ ಆದಾಗ ಮನೆಗೆ ಎಷ್ಟು ಪಾಯ ಗಟ್ಟಿ ಇರುತ್ತೋ ಅಷ್ಟು ಮನೆ ದೊಡ್ಡ ಮನೆ ಕಟ್ಕೋಬೋದು. ಪಾಯನೇ ಗಟ್ಟಿ ಇಲ್ಲದೆ ಇದ್ದಾಗ ಯಾವ ಮನೆಯೂ ಕಟ್ಟೋಕ್ಕಾಗೋದಿಲ್ಲ. ಅದೇ ರೀತಿ ದೇಹಕ್ಕೆ ಧಾತು ಅಷ್ಟೇ ಮುಖ್ಯ. ಆ ಧಾತುನ ದಯವಿಟ್ಟು ಪ್ರತಿಯೊಬ್ಬರು ಉಳಿಸ್ಕೊಳ್ಳಿ. ಉಳಿಸ್ಕೊಂಡ್ರೆ ನಿಮ್ಮ ಜೀವನ ಸುಖಮಯವಾಗಿರ್ತದೆ. ಹೆಂಡತಿ ಮಕ್ಕಳ ಜೊತೆ ನೀವು ಸುಮ್ಮ ಸುಖ ಸುಮ್ಮನೆ ಗಲಾಟೆಗಳಿರೋದಿಲ್ಲ, ಸುಖವಾಗಿರ್ತೀರ. ಇನ್ನು ಕೆಲವರಿದ್ದಾರೆ ಹುಟ್ಟುತ್ತಾನೆ ರೋಗಗಳಿಂದ ಹುಟ್ಟಿರ್ತಾವೆ ಮಕ್ಕಳು. ಅದಕ್ಕೆ ಕಾರಣ ಏನು ಅಂತಂದರೆ ಗಂಡು ಮಕ್ಕಳಲ್ಲಿರ್ತಕ್ಕಂಥ ಧಾತು ಕ್ಷೀಣತೆ ಅಂತ ಕರಿತೀವಿ. ಸರಿಯಾದ ಒಂದು ಧಾತು ಬಲ ಇಲ್ಲದೆ ಇದ್ದಾಗ ಹುಟ್ಟತಕ್ಕಂಥ ಮಕ್ಕಳು ಸಮೇತ ಅಂಗವಿಕಲರಾಗಿ ಹುಟ್ಟೋದು ಅಥವಾ ರೋಗಗ್ರಸ್ತರಾಗಿ ಹುಟ್ಟೋದು, ಈ ರೀತಿ ಸಮಸ್ಯೆಗಳಿರ್ತವೆ. ಅಂಥವ್ರು ನೀವೇನು ಮಾಡ್ತೀರಾ, ನಿಮ್ಮ ಧಾತುನ ನೀವು ಉಳಿಸ್ಕೋಬೇಕು ಅಂತಂದರೆ ಕಂಪಲ್ಸರಿ ನಾನು ಹೇಳ್ದಂತೆ ಇವತ್ತಿಂದ ಆ ಹಸ್ತಮೈಥುನ ಅನ್ನೋದನ್ನು ಬಿಟ್ಟುಬಿಟ್ಟು ಸರಿಯಾದ ಆಹಾರ ಪದಾರ್ಥಗಳು, ನೀವು ಬದುಕಬೇಕು ಅಂತ ತಿಂತಾ ಇದ್ದೀರಿ ಹೊರತು ತಿನ್ನೋದಕ್ಕೆ ಅಂತ ಬದುಕ್ತಾ ಇಲ್ಲ. ಯಾರನ್ನು ಕಷ್ಟಪಡ್ತೀರಾ ಇಲ್ಲ ಅಂತಿಲ್ಲ, ತಗೊಂಡೋಗಿ ದುಶ್ಚಟಗಳಿಗೆ ಮಾತ್ರ ಇಕ್ತಾ ಇರ್ತೀರಾ, ಹನ್ಸು ಪಾನ್ ಪರಾಕು ಕುಡ್ತಾ ಅದು ಇದಕ್ಕೆ ಇಕ್ತಾ ಇರ್ತೀರಾ. ಆದರೆ ಅದರ ಬದಲು ಒಳ್ಳೆ ಬಲವಾದ ಆಹಾರ ಪದಾರ್ಥಗಳು ತಿನ್ನಿ, ತಿಂದಾಗ ನಿಮ್ಮ ದೇಹ ಸಮೃದ್ಧಿಯಾಗಿರುತ್ತೆ. ಇವತ್ತು ನಾನು ಒಂದು ಕೆಲವು ರೆಮಿಡೀಸ್ನ ನಾನು ಹೇಳ್ತೀನಿ, ಅದೇ ರೀತಿ ಕೆಲವು ರೆಮಿಡೀಸ್ನ ನಾನು ತೋರಿಸ್ಕೊಡ್ತೀನಿ. ಅದನ್ನು ನಿಮ್ಗೆ ನೀವಾಗ ಮಾಡ್ಕೋಬೋದು. ಮಾಡಿಕೊಂಡು ಆ ಒಂದು ಸಮಸ್ಯೆ ಇರ್ತಕ್ಕಂಥವ್ರು, ಅಂಗ ಮುಷ್ಟಿಮೈಥುನದಿಂದ ಆಗಿರ್ತಕ್ಕಂಥ ಸಮಸ್ಯೆ ಏನಿದೆಯೋ, ಕೆಲವರಿಗೆ ಅಂಗ ಬಂದು ಚಿಕ್ಕದಾಗ್ತಾ ಇರ್ತದೆ. ಕಾರಣ ಏನಂದರೆ ಇವರು ಮುಷ್ಟಿಮೈಥುನ ಮಾಡ್ಕೊಂಡು ಮಾಡ್ಕೊಂಡು ನರಗಳೆಲ್ಲ ವೀಕ್ ಆಗಿಬಿಟ್ಟಿರ್ತವೆ. ಅಂಥವ್ರಿಗೆ ನಾನು ಒಂದು ತೈಲ ತೋರಿಸ್ಕೊಡ್ತೀನಿ. ಹೊಟ್ಟೆಗೆ ಔಷಧಿ ತಗೋಬೇಕಾದ್ರೆ ನೋಡಿ, ಅಶ್ವಗಂಧ ಲೇಹ್ಯ ಅಂತೇಳಿ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ಬಳಸ್ಕೋಬೋದು ಸಣ್ಣ ಪಣ್ಣ ಇರ್ತಕ್ಕಂಥವ್ರು. ಅದರ ಜೊತೆಗೆ ನಾನು ತೋರಿಸ್ತಕ್ಕಂಥ ಒಂದು ತೈಲನ ನೀವು ಲೇಪನ ಮಾಡಿಕೊಂಡು ಮಾಡ್ಕೊತ ಬರ್ಬೋದು. ಎರಡನೇದು, ಅಕಸ್ಮಾತ್ ನಮ್ಮ ಕಡೆಯಿಂದ ಔಷಧಿಗಳು ಬೇಕಂದ್ರೆ ನೋಡಿ, ನಮ್ಮಲ್ಲಿ ಸಿದ್ಧ ವೈದ್ಯದಿಂದ ಮಾಡಿರ್ತಕ್ಕಂಥ ರಸಪಾಷಾಣಗಳು ಅಂತ ಕರಿತೀವಿ. ರಸ ಅಂದರೆ ಪಾದರಸ, ಮರ್ಕ್ಯುರಿ. ಇದರಿಂದ ಶುದ್ಧಿ ಮಾಡಿ ತದನಂತರ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಗ್ಲೀಕ, ತಾಳಕ ಅಂತ ಕೆಲವೆಲ್ಲ ಔಷಧಿಗಳು ಬರ್ತವೆ. ಈ ರಸಪಾಷಾಣಗಳು ಅಂತ ಕರಿತೀವಿ, ಅದನ್ನು ಸಿದ್ಧ ಔಷಧಿಗಳು ಅಂತ ಕರಿತೀವಿ. ಸಿದ್ಧ ಔಷಧಿ ಅಂತಂದರೆ ಸಿದ್ಧಿ ಅಂದರೆ ನೋಡಿ, ತಮಿಳ್ನಾಡಿಂದ ಬಂದಿರತಕ್ಕಂಥ ಈ ಒಂದು ಸಿದ್ಧ ವೈದ್ಯ ಅಂತ ಕರೀತಕ್ಕಂಥ ಈ ಒಂದು ವೈದ್ಯದಲ್ಲಿ ಮೂಲನೇದಾಗಿ ನೋಡಿ, ಮೊದಲನೇದಾಗಿ ಪಾಷಾಣಗಳು, ಒಂಬತ್ತು ಪಾಷಾಣಗಳು ಮತ್ತು ಲೋಹಗಳು. ನೀವು ತಿಳ್ಕೊಂಡಿರ್ಬೋದು ಯಾವ ವ್ಯಕ್ತಿಗೆ ಯಾವ ಸಂಬಂಧ ಇದೆ ಅಂತಂದರೆ ನೋಡಿ, ಮನುಷ್ಯನಲ್ಲಿ ಬೆಳ್ಳಿ ಧಾತು ಕಮ್ಮಿ ಆದಾಗ ಶುಕ್ಲಕಣಗಳು ಕಮ್ಮಿ ಆಗ್ತವೆ. ಕಾಫರ್ ಅಂಶ ಕಮ್ಮಿ ಆಯಿತು ಅಂದ್ಕೊಳ್ಳಿ, ಚರ್ಮ ರೋಗಗಳು ಸ್ಟಾರ್ಟ್ ಆಗ್ತವೆ. ಬಂಗಾರದ ಅಂಶ ಕಡಿಮೆ ಆದಾಗ, ಅಂದರೆ ಗೋಲ್ಡ್ ಅಂಶ, ನಮ್ಮ ದೇಹದಲ್ಲಿ ಗೋಲ್ಡ್ ಅಂಶ ಪ್ರತಿಯೊಂದು ಸಪ್ತಲೋಹಗಳೇನಿದಾವೋ ಆಚೆ ಕಡೆ ಭೂಮಿಯಲ್ಲಿ ಏನು ಸಿಗ್ತಾವೋ ಅದೇ ರೀತಿ ನಮ್ಮ ದೇಹದಲ್ಲೂ ಇರ್ತವೆ. ಯಾವ ವಸ್ತು ಕಮ್ಮಿ ಆದರೆ ಆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇರ್ತವೆ. ಅದಕ್ಕೆ ಈ ಸಪ್ತಲೋಹಗಳನ್ನ ಲೋಹಗಳನ್ನ ನಾವು ಭಸ್ಮಗಳಾಗಿ ತಯಾರಿಸ್ತೀವಿ. ಭಸ್ಮಗಳು ಅಂದರೆ ಸುಮ್ಮ ಸುಮ್ಮನೆ ಬಂದ್ಬಿಡಲ್ಲ ಭಸ್ಮ. ಅದನ್ನು ತಯಾರಿಸ್ಬೇಕಾದ್ರೆ ಮ್ಯಾಕ್ಸಿಮಮ್ ಹದಿನೈದರಿಂದ ಇಪ್ಪತ್ತು ದಿನ ಒಂದೊಂದು ಹಿಡಿಯೋದು. ಆ ರೀತಿ ತಯಾರಿಸಿರ್ತಕ್ಕಂಥ ಪಾಷಾಣಗಳು, ರಸಪಾಷಾಣಗಳಿಂದ ಮಾಡಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಏನು ಅದಕ್ಕೆ ಬೇಕಾದರೆ ಹೊಟ್ಟೆಗೆ ತಗೊಳ್ತಕ್ಕಂಥ ಸಮಸ್ಯೆ ಜಾಸ್ತಿ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಮಾತ್ರನೇ ನಮಗೆ ಕಾಲ್ ಮಾಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಕಲಿಸ್ಕೊಡ್ತೀವಿ. ಅಥವಾ ಸಣ್ಣ ಪಣ್ಣ ಇದೆ, ನಮ್ಗೆ ಎಂಥ ದೊಡ್ಡ ಸಮಸ್ಯೆಗಳು ಯಾವುದು ಇಲ್ಲ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ನೋಡಿ, ಈಗ ನಾನೊಂದು ರೆಮಿಡಿ ತೋರಿಸ್ಕೊಡ್ತೀನಿ. ಆ ರೆಮಿಡಿಯಲ್ಲಿ ಒಂದು ಆಯಿಲ್ ಇಳೀತದೆ. ಜಾಕಾಯಿ, ಜಾಕಾಯಿ ನಮ್ಮ ಮನೇಲಿ ಆ ಸಾರಿಗೆ ಬಳಸ್ತೀವಲ್ಲ, ಆ ಜಾಕಾಯಿಯಿಂದ ಕೆಲವು ತುಪ್ಪ ಅಲ್ಲಿ ಹುರಿದ್ಬಿಟ್ಟು ಭೂತೈಲ ಅಂತ ಇಳಿಸ್ತೀವಿ ನಾವು. ಭೂತೈಲನ ತಗೊಂಡು ನೀವು ಇಳಿಸ್ಕೊಂಡು ಪ್ರತಿದಿನ ಅಂಗದ ಮೇಲೆ ಲೇಪನ ಮಾಡ್ತಾ ಬಂದ್ರಿ ಅನ್ಕೊಳ್ಳಿ, ಆ ನರಗಳ ವೀಕ್ ಆಗಿರ್ತಕ್ಕಂಥ ನರಗಳಾಗಬಹುದು, ಸ್ಟಡಿ ಆಗದೆ ಇರ್ತಕ್ಕಂಥ ಶೀಘ್ರ ಸ್ಖಲನ ಆಗಬಹುದು. ಈ ರೀತಿ ಕೆಲವು ಸಮಸ್ಯೆಗಳಿದೆ, ಲೈಂಗಿಕ ಸಮಸ್ಯೆಗಳು ಅಂತ ಕರಿತೀವಿ. ಇದನ್ನು ವಾಜೀಕರಣ ಔಷಧಿಗಳು ಅಂತಲೂ ಕರೀತಾರೆ. ವಾಜೀಕರಣ ಅಂದರೆ ಲೈಂಗಿಕ ಸಮಸ್ಯೆಗಳು ಸಂಬಂಧಪಟ್ಟಿರ್ತಕ್ಕಂಥವು. ಈ ಔಷಧಿಗಳನ್ನ ನಾವು ಕಲಿಸ್ಕೊಡ್ತೀವಿ.